ಮುಂಬೈ ದಾಳಿ ಸಂಚುಕೋರ ಅಮೆರಿಕದಿಂದ ಹಸ್ತಾಂತರ. ಭಾರತದ 17 ವರ್ಷಗಳ ಪ್ರಯತ್ನಕ್ಕೆ ಜಯ. ಬಯಲಾಯ್ತಾ ಪಾಕ್ ಕೈವಾಡ. ಉಗ್ರ ರಾಣಾಗೆ ಹೆಡೆಮುರಿ. ಮುಂಬೈನಲ್ಲಿ ರಕ್ತ ದೋಕುಳಿ ಹರಿಸಿದ್ದ 2008ರ ಉಗ್ರ ದಾಳಿಯ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವ ನರೇಂದ್ರ ಮೋದಿ ಸರ್ಕಾರದ ಸುದೀರ್ಘ ರಾಜತಾಂತ್ರಿಕ ಮತ್ತು ಕಾನೂನು ಹೋರಾಟಕ್ಕೆ ಮಹತ್ವದ ದಿಗ್ವಿಜಯ ಲಭ್ಯವಾಗಿದೆ. 166 ಅಮಾಯಕರ ಜೀವಹರಣಕ್ಕೆ ಕಾರಣವಾಗಿದ್ದ ಉಗ್ರ ದಾಳಿ ನಡೆದು 17 ವರ್ಷದ ಬಳಿಕ ಪ್ರಮುಖ ಸಂಚುಕೋರರಲ್ಲೊಬ್ಬನಾದ ಪಾಕ್ ಸಂಜಾತ ಕೆನಡಾ ಪೌರತ್ವ ಹೊಂದಿರುವ ಉಗ್ರ ತಹವ್ವುರ್ ರಾಣಾನನ್ನ ಹೆಡೆಮುರಿ ಕಟ್ಟಿ ಭಾರತಕ್ಕೆ ಕರೆತರಲಾಗಿದೆ. ಅಮೆರಿಕದಿಂದ ಗಡಿಪಾರಾಗಿದ್ದ ಈತನನ್ನ ಗುರುವಾರ ವಿಶೇಷ ವಿಮಾನದಲ್ಲಿ ಭಾರತಕ್ಕೆ ಕರೆತಂದ ಎನ್ಐಎ ಪಟಿಯಾಲ ಕೋರ್ಟ್ಗೆ ಹಾಜರುಪಡಿಸಿ 20 ದಿನಗಳ ಕಾಲ ವಶಕ್ಕೆ ಮನವಿ ಮಾಡಿತ್ತು. ದಾಳಿ ಸಂದರ್ಭದಲ್ಲಿ ಭದ್ರತಾ ಪಡೆಗಳಿಗೆ ಸೆರೆ ಸಿಕ್ಕಿದ್ದ ಉಗ್ರ ಅಜ್ಮಲ್ ಕಸಬ್ ನೇಣುಗಂಬಕ್ಕೇರಿದ್ದ ಬಳಿಕ ಈ ಪ್ರಕರಣ ಮುಗಿದೇ ಹೋಯಿತೆಂದು ಜಗತ್ತು ಭಾವಿಸಿದ್ರು. ಆದ್ರೆ ಇದೀಗ ಅಮೆರಿಕದಿಂದ ರಾಣಾ ಹಸ್ತಾಂತರದಲ್ಲಿ ಯಶಸ್ವಿಯಾಗಿರುವುದು ದಾಳಿ ಹಿಂದಿರುವ ಎಲ್ಲಾ ಉಗ್ರರನ್ನ ಭಾರತೀಯ ದಂಡ ಸಂಹಿತೆಯಡಿ ಶಿಕ್ಷೆಗೆ ಗುರಿಪಡಿಸುವ ಭರವಸೆಯನ್ನ ಪುನರ್ಸ್ಥಾಪಿಸಿದೆ. ಅಷ್ಟಕ್ಕೂ tahawwurrana ಯಾರು? ಲಷ್ಕರ್ ಇ ತೊಯ್ಬಾ ಉಗ್ರ ಸಂಘಟನೆ ಸದಸ್ಯನಾದ 64 ವರ್ಷದ ರಾಣಾ ಪಾಕ್ ಮೂಲದ ಕೆನಡಾ ಪ್ರಜೆ. ಪಾಕ್ ಸೇನೆಯ ವೈದ್ಯಕೀಯ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ್ದ ಈತ ಬಳಿಕ ಉದ್ಯೋಗ ತೊರೆದು ಕೆನಡಾದಲ್ಲಿ ನಿಂತಿದ್ದ. First World Immigration Service company ತೆರೆದಿದ್ದ. ಆ ಬಳಿಕ ಮುಂಬೈ ದಾಳಿ ಪ್ರಕರಣದ ಮತ್ತೋರ್ವ ಸಂಚುಕೋರ ಡೇವಿಡ್ ಕೋಲ್ಮನ್ ಹೆಡ್ಲಿ ಜತೆ ಸೇರಿ ಮುಂಬೈ ದಾಳಿಯ ಸಂಚು ರೂಪಿಸಿದ್ದ. ಅಷ್ಟಕ್ಕೂ ಮುಂಬೈ ದಾಳಿಯಲ್ಲಿ ಈತನ ಪಾತ್ರವೇನು? ರಾಣಾ ಪಾಕ್ ಉಗ್ರರ ಜೊತೆ ಸಂಪರ್ಕದಲ್ಲಿದ್ದ. ಹೆಡ್ಲಿ ಜೊತೆ ಮುಂಬೈ ದಾಳಿಗೆ ಸ್ಕೆಚ್ ಕೂಡ ಹಾಕಿದ್ದ. ಹೆಡ್ಲಿಯನ್ನ 5 ಬಾರಿ ಭಾರತಕ್ಕೆ ಕಳಿಸಿದ್ದ. ತಾನೇ ಖುದ್ದಾಗಿ ಪಾಸ್ಪೋರ್ಟ್ ಕೊಡಿಸಿದ್ದ. ಹೆಡ್ಲಿ ಮುಂಬೈನೆಲ್ಲೆಡೆ ಸುತ್ತಾಡಿ ಹೋಗಿದ್ದ. ಆ ಬಳಿಕ ದಾಳಿ ಸ್ಥಳ ಆಯ್ಕೆ ಮಾಡಿದ್ರು. ಇನ್ನು ಗುರುವಾರ ಏನಾಯ್ತು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಸಂಜೆ 6:22ಕ್ಕೆ ಪಾಲಂ ಏರ್ಪೋರ್ಟ್ನಲ್ಲಿ ವಿಮಾನ ಲ್ಯಾಂಡಿಂಗ್ ಆಗಿದೆ. ತದನಂತರ 6:30ಕ್ಕೆ ವಿಮಾನದಿಂದ ಕೆಳಗಿಳಿದ tahawwurrana 6:45ಕ್ಕೆ ಉಗ್ರ ನಿಗ್ರಹ ಕಾಯ್ದೆಯಡಿ ಎನ್ಐಎನಿಂದ ಬಂಧನವಾಗಿದ್ದಾನೆ. ನಂತರ ರಾತ್ರಿ ಪಟಿಯಾಲ ಕೋರ್ಟ್ಗೆ ಈತನನ್ನ ಎನ್ಐಎ ಹಾಜರುಪಡಿಸಿದೆ. ಎನ್ಐಎ ರಾಣನನ್ನ ಬಂಧಿಸಿದ ನಂತರ ಏನಾಗಬಹುದು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಎನ್ಐಎ ರಾಣನನ್ನ ಕಠಿಣ ವಿಚಾರಣೆಗೆ ಗುರಿಪಡಿಸಲಿದೆ. ಭಾರತೀಯ ದಂಡ ಸಂಹಿತೆ ಮತ್ತು ಅಕ್ರಮ ಚಟುವಟಿಕೆಗಳ ಕಾಯ್ದೆಯಡಿ ಭಾರತದ ವಿರುದ್ಧ ಷಡ್ಯಂತರ, ಕೊಲೆ, ಉಗ್ರಕೃತ್ಯ ಇನ್ನಿತರ ಆರೋಪ ಹೊರಿಸಿ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗತ್ತೆ. ಇನ್ನು ರಾಣಾ ನಮ್ಮವನಲ್ಲ ಎಂದ ಪಾಕ್. ರಾಣಾ ವಿಚಾರವಾಗಿ ಪಾಕಿಸ್ತಾನ ಅಂತರ ಕಾಯ್ದುಕೊಂಡಿದೆ. ರಾಣಾ ಕೆನಡಾಗೆ ತೆರಳಿದ ಬಳಿಕ ಪಾಕಿಸ್ತಾನಕ್ಕೆ ಪೌರತ್ವ ನವೀಕರಿಸಿಲ್ಲ. ಹೀಗಾಗಿ ಆತ ಕೆನಡಾ ಪ್ರಜೆ ಎಂದು ಪಾಕ್ ವಿದೇಶಾಂಗ ಸಚಿವಾಲಯದ ವಕ್ತಾರ ಶಫ್ಕತ್ ಅಲಿ ಖಾನ್ ಹೇಳಿದ್ದಾರೆ.